ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕನ್ನಡ ಶಾರ್ಟ್ ಸ್ಟೋರಿಯನ್ನು ಬರೆಯೋದು ಹೇಗೆ ಅಂತ ನೋಡೋಣ. ಇರುವೆ ಮತ್ತು ಪಾರಿವಾಳ, ಇದು ಎಲ್ಲರಿಗೂ ಗೊತ್ತಿರುವಂತಹ ಒಂದು ಸ್ಟೋರಿ. ಈ ಒಂದು ಸ್ಟೋರಿಯನ್ನು ಬರೆಯೋದು ಹೇಗೆ, ಕ್ರಿಯೇಟಿವ್ ರೈಟಿಂಗ್ ಅಥವಾ ಪಿಕ್ಚರ್ ಕಾಂಪೋಸಿಷನ್ ಅಂತ ಕೊಟ್ಟಾಗ ಈ ಒಂದು ಸ್ಟೋರಿ ರೈಟಿಂಗ್ ನಿಮಗೆ ಹೆಲ್ಪ್ ಆಗುತ್ತೆ. ಇರುವೆ ಮತ್ತು ಪಾರಿವಾಳ ಸಣ್ಣ ಕತೆ. ಕಥೆಯನ್ನು ಬರೀಬೇಕಾದ್ರೆ ತಪ್ಪದೆ ಲೇಖನ ಚಿಹ್ನೆಗಳನ್ನು ಬಳಸಬೇಕು. ಲೇಖನ ಚಿಹ್ನೆಗಳು ಅಂದರೆ ಏನು? Punctuation marks. ಬನ್ನಿ ಕಥೆಯನ್ನು ಪ್ರಾರಂಭ ಮಾಡೋಣ. ಇರುವೆ ಮತ್ತು ಪಾರಿವಾಳ. ಒಂದು ಸುಂದರವಾದ ಕೊಳ ಆದಮೇಲೆ ಫುಲ್ ಸ್ಟಾಪನ್ನು ಇಡಬೇಕು. ಒಂದು ಸುಂದರವಾದ ಕೊಳ, ಇದೊಂದು ಸೆಂಟೆನ್ಸ್. ಅಲ್ಲಿ ಹರಿದಾಡುತ್ತಿದ್ದ ಇರುವೆ, ಅಲ್ಲಿ ಹರಿದಾಡುತ್ತಿದ್ದ ಇರುವೆಯೊಂದು ಒಮ್ಮೆ ನೀರಿನಲ್ಲಿ ಬಿದ್ದು ಬಿಟ್ಟಿತು. ನೋಡಿ, ಇಲ್ಲಿ ಅಲ್ಲಿ ಹರಿದಾಡುತ್ತಿದ್ದಂತಹ ಇರುವೆಯೊಂದು ಒಮ್ಮೆ ನೀರಿನಲ್ಲಿ ಬಿದ್ದು ಬಿಟ್ಟಿತ್ತು. Full stop. ಮರದ ಕೊಂಬೆಯ ಮೇಲೆ ಕುಳಿತಿದ್ದ ಒಂದು ಪಾರಿವಾಳವು ಅದನ್ನು ನೋಡಿತು. Full stop.
ನಂತರ ಅದು ಒಂದು ಎಲೆಯನ್ನು ಇರುವೆಯ ಹತ್ತಿರ ನೀರಿನ ಮೇಲೆ ಹಾಕಿತು. ನೀರಿನ ಮೇಲೆ ಹಾಕಿತು. ಇರುವೆ ಎಲೆಯ ಮೇಲೆ ಹತ್ತಿ ಹತ್ತಿ ಕ್ಷೇಮವಾಗಿ ಕ್ಷೇಮವಾಗಿ ದಡವನ್ನು ಸೇರಿತು. ದಡವನ್ನು ಸೇರಿತು. Full stop. Next ಲೈನಲ್ಲಿ ಒಂದು ದಿನ ಒಬ್ಬ ಬೇಟೆಗಾರನು ಅಲ್ಲಿಗೆ ಬಂದನು. Full stop. ಮರದ ಮೇಲಿದ್ದ ಪಾರಿವಾಳವನ್ನು ನೋಡಿದನು. Full stop. ನೋಡಿದನು. ಬಾಣವನ್ನು ಗುರಿ ಇಟ್ಟನು. ಬಾಣವನ್ನು ಗುರಿ ಇಟ್ಟನು. Full stop. ನಂತರ ಅದನ್ನು ಇರುವೆ ನೋಡಿತು. ಬಾಣವನ್ನು ಗುರಿ ಇಟ್ಟನು, ಅದನ್ನು ಇರುವೆ ನೋಡಿತು. Full stop. ಅದು ಹೋಗಿ ಹೋಗಿ ಬೇಟೆಗಾರನ ಕಾಲನ್ನು ಕಚ್ಚಿತು. ಏನು ಮಾಡುತ್ತೆ ಅದು? ಹೋಗಿ ಬೇಟೆಗಾರನ ಕಾಲನ್ನು ಕಚ್ಚಿತು. ಆಗ ಅವನ ಗುರಿ ತಪ್ಪಿತು. ಬೇಟೆಗಾರನ ಕಾಲನ್ನು ಕಚ್ಚಿತು, ಆಗ ಅವನ ಗುರಿ ತಪ್ಪಿತು. ಬಾಣವು ನೀರಿನಲ್ಲಿ ಬಿತ್ತು. ನೀರಿನಲ್ಲಿ ಬಿದ್ದು ಹೋಗುತ್ತೆ, ನೀರಿನಲ್ಲಿ ಬಿತ್ತು. ಪಾರಿವಾಳವು ಹಾರಿ ಹೋಯಿತು. ಪಾರಿವಾಳವು ಹಾರಿ ಹೋಯಿತು. Full stop. ಹೀಗೆ ಇರುವೆಯು ತನ್ನ ಪ್ರಾಣವನ್ನು ಕಾಪಾಡಿತು. ಕಾಪಾಡಿದ ಪಾರಿವಾಳವನ್ನು ರಕ್ಷಿಸಿತು. Full stop. Next para, ನೀತಿ. ನೆಕ್ಸ್ಟ್ ಒಂದೆರಡು ಲೈನನ್ನು ಬಿಟ್ಟು ಕಥೆಯ ನೀತಿ. ಇತರರಿಗೆ ಸಹಾಯ ಮಾಡಬೇಕು. ಇತರರಿಗೆ ಸಹಾಯ ಮಾಡಬೇಕು. ಕಾಮ, ಸಹಾಯ ಮಾಡಿದವರನ್ನು ಸ್ಮರಿಸಬೇಕು ಎನ್ನುವಂತಹ ನೀತಿ ನಮಗೆ ಈ ಕಥೆಯಿಂದ ಸಿಗುತ್ತದೆ. ನೋಡಿ, ಕಥೆಯ ನೀತಿ ಏನಪ್ಪ ಅಂದರೆ ಇತರರಿಗೆ ಸಹಾಯ ಮಾಡಬೇಕು, ಸಹಾಯ ಮಾಡಿದವರನ್ನು ಸ್ಮರಿಸಬೇಕು ಎನ್ನುವಂತಹ ನೀತಿಯನ್ನು ಬರೀಬೇಕು.